ಶೃಂಗೇರಿ ತಾಲೂಕಿನಲ್ಲಿ ದಿನಾಂಕ ಹತ್ತೊಂಬತ್ತು ಹನ್ನೆರಡು ಎರಡು ಸಾವಿರ ಇಪ್ಪತ್ಮೂರರಂದು ಮಧ್ಯಾಹ್ನ ಒಂದು ಮೂವತ್ತು ಗಂಟೆ ವೇಳೆಯಲ್ಲಿ ರಾಷ್ಟ್ರೀಯ ಹೆದ್ದಾರಿ ಒಂದು ಹಂಡ್ರೆಡ್ ಅರವತ್ತೊಂಬತ್ತು ರಸೊಲ್ಲಾಪುರ ಮಂಗಳೂರು ಶೃಂಗೇರಿಯಿಂದ ಹನ್ನೆರಡು ಕಿಲೋಮೀಟರ್ ದೂರದ ನೆಮ್ಮಾರ್ ಸಮೀಪದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಅಗಲೀಕರಣ ಕಾಮಗಾರಿ ನಡೆಯುತ್ತಿದ್ದು, ರಸ್ತೆ ಪಕ್ಕದಲ್ಲಿ ಗೋಪಾಲ ಮತ್ತು ಕೃಷ್ಣನಾಯ್ಕ ರವರ ಮನೆಯ ದರೆಯ ಕೆಳಭಾಗದಲ್ಲಿ ಕಾಂಕ್ರೀಟ್ ತಡೆಗೋಡೆ ಕೆಲಸ ಮಾಡುತ್ತಿದ್ದ ಒಂದು ಬಾಬುಲ್ ಮೂವತ್ತೈದು ವರ್ಷ, ಎರಡು ಸೈದುಲ್ ಇಪ್ಪತ್ತು ವರ್ಷ, ಮೂರು ರಕೀಬುಲ್ ಇಪ್ಪತ್ತೈದು ವರ್ಷ, ನಾಲ್ಕು ಮಜ್ನುಲ್ ಮೂವತ್ತು ವರ್ಷ ರವರುಗಳು ಧರೆಕುಸಿತದಿಂದ ಮಣ್ಣಿನಡಿ ಸಿಲುಕಿಕೊಂಡಿರುತ್ತಾರೆ. ಗಾಯಾಳುಗಳನ್ನು ರಕ್ಷಿಸಿ ಶೃಂಗೇರಿ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಗೆ ದಾಖಲಿಸಲಾಗಿರುತ್ತದೆ.
ಜೀವ ಇಲ್ಲ, ಜೀವ ಇಲ್ಲ, ಜೀವ ಇಲ್ಲ.
ನಾಲ್ಕು ಮಜಿನುಲ್ ಮೂವತ್ತು ವರ್ಷ ಮಣ್ಣಿನಡಿ ಸಿಲುಕಿ ಮೃತಪಟ್ಟಿರುತ್ತಾನೆ.
ಫ್ರೀಯಾಗಿ ಇದ್ದ ಅವನು ಒಟ್ಟಿನಲ್ಲಿ.
ಶೃಂಗೇರಿಯಲ್ಲಿ ಈ ಘಟನೆ ಸಂಭವಿಸಿದೆ.
ಆಚೆ ಬರ್ರಿ, ಆಚೆ ಬರ್ರಿ, ಈ ಸೈಡ್.
ಏ ರಾಡಿದಲ್ಲಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.